ಅದು ಮಕ್ಕಳಿಗೆ ಶಿಕ್ಷಣ ನೀಡುವ ಶಾಲೆ. ಆ ಶಾಲೆಗೆ ಒಬ್ಬರು ಚೇರ್ಮನ್ ಹಾಗೂ ಆಡಳಿತ ಕಮಿಟಿ ಇತ್ತು. ಕಮಿಟಿಯ ಚೇರ್ಮನ್ನ ಪ್ರಕರಣವೊಂದರಲ್ಲಿ ಸಿಲುಕಿಕೊಂಡ ಹಿನ್ನೆಲೆಯಲ್ಲಿ ಈಗ ಚೇರ್ಮನ್ ಶಾಲೆಗೆ ಬಂದಿಲ್ಲ. ಆದರೆ ಶಿಕ್ಷಕರು ಸೇರಿ ಶಾಲೆಯ ಎಲ್ಲವನ್ನು ಚೇರ್ಮನ್ ಅಂಡ್ ಕಮಿಟಿ ಎಲ್ಲವನ್ನೂ ನೋಡಿಕೊಂಡು ಹೋಗುತ್ತಿತ್ತು. ಎಲ್ಲವೂ ಚೆನ್ನಾಗಿ ನಡೆಯುತ್ತಿದ್ದ ಸಮಯದಲ್ಲಿ ಏಕಾಏಕಿ ರಾಜು ಜೋಸೆಫ್ ಎನ್ನುವವರು ಶಾಲೆಗೆ ನುಗ್ಗಿ ಶಾಲೆಯ ಕಮಿಟಿಯಲ್ಲಿನ ಸದಸ್ಯರೊಬ್ಬರಿಗೆ ಮಾನಸಿಕ ಹಿಂಸೆ ನೀಡಿದ್ದಲ್ಲದೆ ಅಲ್ಲಿಯ ಕೆಲವು ಶಿಕ್ಷಕರಿಗೆ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ ಎಂದು ಶಿಕ್ಷಕರು ಆರೋಪಿಸಿದ್ದಾರೆ. ಹೌದು, ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಹುಬ್ಬಳ್ಳಿಯ ಗದಗ ರಸ್ತೆಯ ಸೇಂಟ್ ಆ್ಯಂಡ್ರೊಸ್ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕರು, ಈಗಾಗಲೇ ನಮ್ಮ ಶಾಲೆಗೆ ಆಡಳಿತ ಮಂಡಳಿ ಇದೆ. ನಮ್ಮ ಶಾಲೆಗೆ ಚಂದ್ರಶೇಖರರವರು ಚೇರ್ಮನ್ನರಾಗಿದ್ದಾರೆ. ಚಂದ್ರಶೇಖರರವರು ನಮಗೆ ಸಂಬಳವನ್ನು ಪ್ರತಿ ತಿಂಗಳು ನೀಡುತ್ತಾ ಬಂದಿದ್ದಾರೆ. ಶಾಲೆಯನ್ನು ತುಂಬಾ ಸುಧಾರಿಸಲು ಕೂಡ ಶ್ರಮಿಸುತ್ತಿದ್ದಾರೆ. ಆದರೆ ನಮ್ಮ ಚೇರ್ಮನ್ ಚಂದ್ರಶೇಖರ ಮೇಲೆ ಒಂದು ಪ್ರಕರಣ ಬಂದ ಹಿನ್ನೆಲೆಯಲ್ಲಿ ಅವರು ಈ ಕಡೆ ಬಂದಿಲ್ಲ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡು ರಾಜು ಜೋಸೆಫ್ ಅನ್ನುವವರು ತಮ್ಮದೊಂದು ಟೀಮ್ ಕಟ್ಟಿಕೊಂಡು ಶಾಲೆಗೆ ನುಗ್ಗಿ ಶಾಲೆಯ ಆಫೀಸ್ ಕಚೇರಿಯಲ್ಲಿ ಒಬ್ಬೊಬ್ಬರನ್ನು ಕರೆದು ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ. ಈ ಶಾಲೆಯಲ್ಲಿ ಮಹಿಳೆಯರೇ ಹೆಚ್ಚು ಕೆಲಸ ಮಾಡುತ್ತಿದ್ದಾರೆ. ರಾಜು ಜೋಸೆಫ್ ಅವರು ಶಾಲೆಯ ಆಡಳಿತ ಕಮಿಟಿ ಇನ್ನು ಮುಂದೆ ನಾವೇ ಅಂತಿದ್ದಾರೆ. ನಾಗರ ಪಂಚಮಿ ಮುಗಿದ ಮೇಲೆ ಬಂದು ಶಾಲೆ ಪ್ರಿನ್ಸಿಪಾಲ್ರನ್ನು ಬದಲಾಯಿಸಿದ್ದಾರೆ. ಇದರ ಬಗ್ಗೆ ಸ್ಥಳೀಯ ಪಾಲಿಕೆ ಸದಸ್ಯರಾದ ದ್ವಾರರಾಜ್ ಮಣ್ಣಕುಂಟ್ಲ ಅವರಿಗೆ ಮಾಹಿತಿ ನೀಡಿದಾಗ ಅವರು ಬಂದು ಸಮಸ್ಯೆಯ ಪರಿಹಾರಕ್ಕೆ ಪ್ರಯತ್ನಿಸಿದ್ರು. ಆದರೆ ರಾಜು ಜೋಸೆಫ್ ಇವರು 3 ಜನ ಪುರುಷರು ಹಾಗೂ 2 ಮಹಿಳೆಯರನ್ನು ಕರೆದುಕೊಂಡು ಶಾಲೆಗೆ ನುಗ್ಗಿ ನಮಗೆ ಮಾನಸಿಕ ಜೊತೆಗೆ ಕೆಲವು ಶಿಕ್ಷಕರಿಗೆ ದೈಹಿಕ ಹಿಂಸೆ ನೀಡುತ್ತಿದ್ದಾರೆ. ಕಾನೂನುಬದ್ಧವಾಗಿ ಅವರು ಬರದೆ ಕಾನೂನು ಬಾಹಿರವಾಗಿ ಬಂದು ಶಾಲಾ ತರಗತಿಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಹೀಗೆ ಮಾಡೋದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡುವುದರ ಜೊತೆಗೆ ಇವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ಈ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ಈ ವಿಚಾರವನ್ನು ತರುವುದಾಗಿ ಶಿಕ್ಷಕಿಯರು ಹೇಳಿದ್ದಾರೆ. ವರದಿ ಸಂತೋಷ ಮೇದಾರ, ಪ್ರಜಾಪವರ್ ಟಿವಿ, ಧಾರವಾಡ.
ಯಾ, 30ಗೆ ಏನಾಯ್ತು, ಸ್ಯಾಟರ್ಡೆ ಬಂದರು. We don't know anything. ಅವ್ರು ಯಾರಂತ ನಮ್ಗೆ ಗೊತ್ತಿಲ್ಲ. ಸಡನ್ನಾಗಿ ಬಂದರು. We were in a meeting. Suddenly principal sir ಜೊತೆ ಏನೋ ಮಾತಾಡಿದ್ರು, but we don't have any idea. Next ದಿನ ಬಂದ್ಬಿಟ್ಟು ನಾವು ನಾಗರ ಪಂಚಮಿಗೆ ಅಂತ ಹೇಳಿ ನಮ್ದು ಏನು ಇದು ಕೊಟ್ಟಿದ್ರಲ್ಲ ಆರ್ಡರ್, ಅದನ್ನ ನಾವು ಹಾಲಿಡೇ ಕೊಟ್ವಿ. ಸ್ಯಾಟರ್ಡೆ ಬಂದಾಗ ಹಾಲಿಡೇ ಕೊಟ್ಟ ತಕ್ಷಣ ನೆಕ್ಸ್ಟ್ ದಿನ ನಮ್ಮ ಸರಿಗೆ ಬಂದ್ಬಿಟ್ಟು ಏನಂದ್ಬಿಟ್ರು, ಇಲ್ಲ ನೀವು ಯಾರು ಪರ್ಮಿಷನ್, ನ್ಯೂ ಕಮಿಟಿದ ನಮ್ಗೆ ಯಾರಿಗೂ ಐಡಿಯಾನೂ ಇಲ್ಲ, because ನಮ್ಗೆ ಯಾವಾಗೂ ಇಂಟ್ರೊಡ್ಯೂಸ್ ಮಾಡಿಲ್ಲ ಅವರು. ತಿರ್ಗಾ ಬಂದ್ಬಿಟ್ಟು ನಮ್ಮ ಸರಿಗೆ ಟಾರ್ಚರ್ ಮಾಡಿ, ನೀವು ಯಾರು ಪರ್ಮಿಷನ್ ಕೇಳಿ ಸೂಟಿ ಕೊಟ್ರಿ, ಯಾರು ಪರ್ಮಿಷನ್ ಕೇಳಿ ಹಾಲಿಡೇ ಕೊಟ್ರಿ, ನ್ಯೂ ಕಮಿಟಿ ಪರ್ಮಿಷನ್ ಎಲ್ಲ ಹೆಂಗೆ ಕೊಟ್ರಿ ಅಂತೇಳಿ ಅವ್ರಿಗೆ ಫೋರ್ಸ್ ಮಾಡಿ ಅವ್ರಿಗೆ ಮೆಂಟಲ್ ಟಾರ್ಚರ್ ಮಾಡಿಬಿಟ್ಟು ಅವ್ರ ಕಡೆಯಿಂದ ನೀವು ಸರ್, ಅವ್ರು ಜೋಸೆಫ್ ಅಂತ ಹೇಳಿ sir. Sir, he is actually, yeah, this guy, it's fine, right? Yeah, ಅವ್ರು ಜೋಸೆಫ್ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ನಾವು ಹೊಸ ಕಮಿಟಿ ಅವತ್ತು ಸರಿಗೆ ಸಸ್ಪೆನ್ಷನ್ ಕೊಡ್ತೀವಿ ಅಂತಂದ್ರೆ ಅವ್ರಿಗೆ ಧಮಕಿ ಹಾಕಿದ್ರು. ನೆಕ್ಸ್ಟ್ ನಮ್ಮ ಸರು ಬರಲಿಲ್ಲ. ನೆಕ್ಸ್ಟ್ ಏನಾಯ್ತು ಒಳಗಡೆ ಏನೋ ಆಯ್ತು ಗೊತ್ತಿಲ್ಲ. ಆಫೀಸ್ ಒಳಗಡೆ 8 ಜನ ಬರ್ತಾರೆ, ನಮ್ಗೆ ಯಾರಿಗೂ ಅಲೌ ಮಾಡಂಗಿಲ್ಲ ಒಳಗಡೆ. ಯಾರು ಒಬ್ರಿಗೆ ಒಳಗೆ ಕರೀತಾರೋ ಅವ್ರು ಬರಬೇಕು. So we are actually scared. ನಮಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ತುಂಬ ಮೋಸ್ಟ್ ಪ್ರಾಬಬ್ಲಿ ಎಲ್ಲರೂ 8 ಜನ ಗಂಡ್ಮಕ್ಳೇನೆ ಇದ್ರು, ಎಲ್ಲೋ ಇಬ್ರು ಹೆಣ್ಮಕ್ಳಿದ್ರು ಅಷ್ಟೇ. ಸೊ ಅವ್ರು ಬಂದ್ಬಿಟ್ಟು ನೀವು ಒಳಗೆ ಬರ್ರಿ, ನೀವು ಒಳಗೆ ಬರ್ರಿ, ನಿಮ್ದು ಹಿಸ್ಟ್ರಿ ಎಲ್ಲ ಗೊತ್ತೈತಿ, ಒಳಗೆ ಬರ್ರಿ ಅಂತ ನಮಗೆಲ್ಲ ಕರೆದು ಮೆಂಟಲಿ ಲೈಕ್ ಅಬ್ಯೂಸ್ ಮಾಡೋ. ಸೊ ನೆಕ್ಸ್ಟ್ ಆದ್ಮೇಲೆ ಏನಾಯ್ತು ಗೊತ್ತಿಲ್ಲ, ಸಡನ್ ಆಗಿ ಈವ್ನಿಂಗ್ ಒಂದು ಮೀಟಿಂಗ್ ಇಟ್ಟರು. 4 o'clock ಎಲ್ಲ ಪ್ರೈಮರಿ ಟೀಚರ್ಸ್ ಮಾರ್ನಿಂಗೇ ಬಂದಿರ್ತಾರೆ ಪೇಪ, 8:30ಗೆ ಬಂದಿರ್ತಾರೆ. ಅವ್ರಿಗೆ 4 ಗಂಟೆ ತನಕ ಅವ್ರು ವೇಟ್ ಮಾಡಲೇಬೇಕು. ನಾವು ಮೀಟಿಂಗ್ ಇಟ್ಟಿದ್ದೀವಿ, ನಾವು ಕಮಿಟಿದವರು, ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಕರೆಸಿದ್ರು. ನೆಕ್ಸ್ಟ್ ಡೇ ಸಡನ್ ನಾವೆಲ್ಲ ಹೋದ್ವಿ, ಏನೋ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್. ಪ್ರಿನ್ಸಿಪಲ್ ಸರ್ಗೂ ಅವ್ರಿಗೆ ಏನೋ ಫೋರ್ಸ್ ಮಾಡಿದ್ರು, ಅವರು ಇದ್ದಿದ್ದಿಲ್ಲ. ಅವ್ರ ಅಬ್ಸೆನ್ಸ್ನಲ್ಲಿ ಬಂದ್ರು ತಿರ್ಗಾ. ಅವ್ರು ಇಲ್ಲಾರ್ದಾಗ ಬಂದ್ಬಿಟ್ಟು ನಮಗೆಲ್ಲ ಟೀಚರ್ಸ್ಗೆ ಮೀಟಿಂಗ್ ಇಟ್ಬಿಟ್ಟು ಕರೆದ್ಬಿಟ್ಟು ಏನಂದ್ರು, ಇಲ್ಲ ಇವರೇ ನಿಮ್ದು ಹೊಸ ಪ್ರಿನ್ಸಿಪಲ್, ಯಾರೋ ಹಳೆ ಚೇರ್ಮನ್ ಸರ್ ಯಾರೋ ಆಲಿವ್ ಸರ್ ಅಂತ ಇದ್ದಾರೆ, ಅವ್ರಿಗಂತೂ ಏನೂ ಸಂಬಂಧನೇ ಇಲ್ಲ. We heard that ಅವ್ರದ್ದೇನೋ ಡಾಕ್ಯುಮೆಂಟ್ಸ್ ಆಲ್ರೆಡಿ ಅವ್ರು ಬರ್ದು ಕೊಟ್ಟಿದ್ದಾರೆ, ನಾನು ಕಾಂಪ್ರಮೈಸ್ ನಂಗೆ ಬೇಡ, ಇವರೇ ಹ್ಯಾಂಡಲ್ ಮಾಡ್ತಾರೆ ಅಂತ ಆಲ್ರೆಡಿ ನಮ್ಮ ಶೇಖರ್ ನರಲ ಸರ್ ಆಲ್ರೆಡಿ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್. ಸ್ಟಿಲ್ ತಿರ್ಗಾ ಬಂದ್ಬಿಟ್ಟು ಅವರೇ ಹೊಸ ಚೇರ್ಮನ್ ಇನ್ಮೇಲೆ ಅಂತ ಇವರೇ ನಿಮ್ಮ ಚೇರ್ಮನ್ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ಬೊಕೆ ಸೆರೆಮನಿ ಮಾಡಿ ನಮಗೆಲ್ಲ ಇವರೇ ನಿಮ್ಮ ಪ್ರಿನ್ಸಿಪಲ್, ಯಾರೋ ಒಬ್ರಿಗೆ ಕರ್ಕೊಂಬಂದು ಇವರೇ ನಿಮ್ದು ಹಂಗೆ ಹಿಂಗೆ ಏನೇನೋ ಹೇಳಿದ್ರು. We don't have any idea, ಅವ್ರು ಯಾರಂತಾನೂ ಗೊತ್ತಿಲ್ಲ ನಮಗೆ. ಸಡನ್ ನಮಗೆ ಫೋರ್ಸ್ ಮಾಡಿ ಇನ್ ಕೇಸ್ ನೀವೇನಾದ್ರೂ ಅಲ್ಲಿ ಲಿಂಕ್ ಇದ್ರೆ ಅಂತಂತಂದ್ರೆ ನಿಮಗೂ ನಾವು ತೆಗೆದೋಗಿತೀವಿ, ನಾವು ನಿಮ್ಗೆ ಆಕ್ಷನ್ ಸಿವಿಯರ್ ಆಕ್ಷನ್ ತಗೊಂತೀವಿ, ನಾವು ಹೆಂಗ್ ತಗೋಬೇಕು ತಗೋಬೇಕು, ಪೊಲೀಸ್ ಮಾತಾಡ್ತಾರೆ, ಈ ರೇಂಜ್ ಇಂದ ನಮಗೆಲ್ಲ ಧಮಕಿ ಕೊಡೋದು.
ಮ್ಯಾನ್ ಹ್ಯಾಂಡ್ಲಿಂಗ್ ಯಾರ ಮೇಲೆ ಮಾಡ್ಲಾಯ್ತು ಮೇಡಮ್?
ಸರ್, ಮ್ಯಾನ್ ಹ್ಯಾಂಡ್ಲಿಂಗ್ ನಮ್ಗೆ ಏನೂ ಐಡಿಯಾ ಇಲ್ಲ. ಬಟ್ ಒಂದ್ ಮಾತ್ರ ನಮ್ಗೆ ಏನು ಕರೆದಿದ್ರಲ್ಲ ಒಳಗಡೆ, ಅಲ್ಲಂತೂ ತುಂಬಾ ಅಬ್ಯೂಸ್ ಆಯ್ತು ಗೊತ್ತು. ಲೇಟರ್ ನನಗೂ ಕರೆದ್ರು, ಒಳಗಡೆ ಏನಾಯ್ತು ಐಡಿಯಾ ಇಲ್ಲ. ಅವ್ರೊಬ್ಬರೇ ಇರ್ತಾರೆ, ತಿರ್ಗಾ ಅವರೆಲ್ಲ 8 ಜನ ಗಂಡ್ಮಕ್ಳು ಇರ್ತಾರೆ, 2 ಜನ ಯಾರೋ ಹೆಣ್ಮಕ್ಳು ಇರ್ತಾರೆ ಅಷ್ಟೇ.
ಇದಕ್ಕೆ ಸಂಬಂಧಪಟ್ಟಂತವ್ರು ಯಾರು ಇಲ್ಲ, ಅವ್ರು ಬಂದಂಥವ್ರು
ಇಲ್ಲ ಸರ್, ನಮ್ಗೆ ಶೇಖರ್ ಇಷ್ಟು ಸಲ ಏನಿದ್ರಲ್ಲ ಇದಕ್ಕೆ ಸಂಬಂಧ ನಾವು ಯಾವತ್ತೂ ನೋಡೇ ಇಲ್ಲ ಅವ್ರ ಮುಖನ, ಎಲ್ಲಿ ತನಕ ಯಾವತ್ತೂ ಅವ್ರ ಮುಖ ನೋಡಿಲ್ಲ. ಇಷ್ಟು ತಿಂಗಳು ನಮ್ಮ ಚೇರ್ಮನ್ ಸರ್ ಏನು ಶೇಖರ್ನೆಲ್ಲ ಅವರೇ ನಮ್ದು ಪೇಮೆಂಟ್ಸ್ ಏನಾಯ್ತು ಎಲ್ಲ ನೋಡ್ಕೋತಿದ್ರು. ಸಡನ್ ಆಗಿ ಬಂದ್ಬಿಟ್ಟು ನಾವೇ ಕಮಿಟಿ ನಾವೇ ಮಾಡ್ತೀವಿ ಎಲ್ಲ ಹಂಗೆ ಹಿಂಗೆ ಅಂತ ಯೂಸ್ ಸ್ಟಾರ್ಟ್ ಮಾಡಿದ್ರು. ನಾವು ಯಾರು ಗೊತ್ತೂ ಇಲ್ಲ ಸರ್. ಆ್ಯಂಡ್ ನಮಗೆ ಯಾವ್ದು ಲೀಗಲ್ ಡಾಕ್ಯುಮೆಂಟ್ಸ್ ತೋರಿಸಿ ನಾವಂತ ಹೇಳಿಲ್ಲ ಅವರು.
ಈಗ ಹಳೆ ಕಮಿಟಿ
ಈಗ ಸೇಂಟ್ ಆಂಡ್ರೋ ಸ್ಕೂಲ್ ಏನು ಕಮಿಟಿ ಮಧ್ಯೆ ಅಂದ್ರೆ ಮಕ್ಕಳ ಪರಿಸ್ಥಿತಿ ಏನಂತ ಮೇಡಮ್ ಈ ರೀತಿ ಆದ್ರೆ?
ಸರ್, ಅಫ್ಕೋರ್ಸ್ ಸರ್, ಅವ್ರು ಇವಾಗ ಮೀಟಿಂಗ್ ಮಾಡ್ತಿದ್ದಾರೆ, ನಾವು ಮೇಲೆ ಒಂದು ಚೇಂಬರ್ ಇದೆ ಅಲ್ಲಿ ಮಾಡೋಣ ಅಂತಂದ್ರೆ ಇಲ್ಲ ಅಂತೆ, ನಾವು ಇಲ್ಲೇ ಬಂದು ಮಾಡೋರು. ಎಲ್ಲ ಸ್ಟೂಡೆಂಟ್ಸ್ ತುಂಬಾ ಹೆದರ್ಕೊಂಡಿದ್ದಾರೆ ಸರ್. ಅಫ್ಕೋರ್ಸ್ ಪೇರೆಂಟ್ಸ್ ಮುಂದೆ ಏನೇನೋ ಆಗ್ತಿದೆ, ಪೊಲೀಸ್ ಬರ್ತಿ, ಇವರೆಲ್ಲರೂ ತುಂಬಾ ವಾಯ್ಸ್ ರೈಸ್ ಮಾಡೋದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಒಬ್ಬೊಬ್ಬರಿಗೆ ಒಳಗೆ ಕರೋದು, ನಮಗೆಲ್ಲ ಆಫೀಸ್ ಸ್ಟಾಫಿಗೆ ಹೊರಗೆ ನಿಂದಿರ್ಸೋದು, ನಾವು ಹೇಳ್ದಂಗೆ ಕೇಳ್ಬೇಕು, ನೀವು ಬೇಕಂದ್ರೆ ಮ್ಯಾಲ ಹೋಗ್ರಿ, ನಾವು ಒಳಗಿರ್ತೀವಿ ಅಂತ ನಮಗೆ ನಮ್ಮ ಕೆಲಸ ಎಲ್ಲ ಬಿಟ್ಟು ಅವ್ರಿಗೆ ಒಳಗೆ ಕುಂದಿರ್ಸಿದ್ವಿ. ಇದನ್ನೆಲ್ಲ ಸ್ಟೂಡೆಂಟ್ಸ್ ನೋಡ್ಬಿಟ್ಟು ಎಲ್ಲರೂ ಹೆದರ ಸರ್. ಅಫ್ಕೋರ್ಸ್ ಅವ್ರ ಪೇರೆಂಟ್ಸ್ ಮುಂದೆ ಹೇಳತ್ತಾರ, ಹೆದರ್ಕೊಂಡಿಲ್ಲ. ಅವ್ರ ಪೇರೆಂಟ್ಸ್ ಕನ್ಸರ್ನ್ ಇದ್ದಾರೆ ಸರ್. ಕಣ್ಣಾರೆ ಸಣ್ಣ ಸಣ್ಣ ಹುಡುಗರು ಅವ್ರಿಗೇನು ಗೊತ್ತಿಲ್ಲ, ಹೋಗಿ ಹೇಳ್ತಾರೆ ಅಫ್ಕೋರ್ಸ್ ಹೇಳ್ತಾರೆ, ಪೇರೆಂಟ್ಸ್ನು ಹೆದರ್ತಾರೆ. ನಮ್ಮ ಮಕ್ಳು ಇದೆಲ್ಲ ನೋಡತ್ತಾರ ಸಣ್ಣ ವಯಸ್ಸಿನಾಗ ಏನೇನಾಗತ್ತೈತಿ ಸ್ಕೂಲಿಂದ ಅಂತ ಹೇಳಿ ಸ್ಟೂಡೆಂಟ್ಸಿಗೂ ಮೆಂಟಲ್ ಪ್ರೆಷರ್ ಆಗತ್ತೈತಿ.
ಇದೆಲ್ಲ ಘಟನೆಗಳನ್ನ ಹಳೆ ಕಮಿಟಿಯವರಿಗೆ ನೀವು ಗಮನಕ್ಕೆ ತಂದ್ರೆ ಏನಾಗಿದೆ?
ಹಳೆ ಕಮಿಟಿ ನಮಗೆ ಇದು ಕಾಂಟ್ಯಾಕ್ಟ್ ಮಾಡಬಾರ್ದು ಅಂತ ಹೇಳಿ ಫುಲ್ ಬ್ಲಾಕ್ ಮೇಲ್ ಮಾಡಿದ್ರು sir. At any cost you not suppose to contact any other relatives, ಸಂಬಂಧಪಟ್ಟ ಕಮಿಟಿಗೆ ಮಾಡಂಗಿಲ್ಲ, ನಾವೇ ನಿಮ್ದು ಹೊಸ ಕಮಿಟಿ, ಇನ್ಮೇಲೆ ನಾವೇ ನಿಮ್ದೆಲ್ಲ ನೋಡ್ಕೋತೀವಿ, ಎಲ್ಲ ನಾವು ನೋಡ್ಕೋತೀವಿ ಅಂತ ಹೇಳ್ಬಿಟ್ಟು ಬಂದಿದ್ರು.
ಅಂದ್ರೆ ಹಿಟ್ಲರ್ನ ಆಡಳಿತ ನಡೆಸ್ತಾ ಇದಾರೆ ಇಲ್ಲಿ ಅಂತ.
ಹಾ, ಅಬ್ಸಲ್ಯೂಟ್ಲಿ ಸರ್ ನಮ್ಗೆ ಬೇಡ ಸರ್, ಅವ್ರು ಇರ್ಲಾದಾಗಂತೂ ನಮ್ಗೆ ಚಲೋನ ನಡೆಯತ್ತೆ. ನಮ್ದೆಲ್ಲ ಎಕ್ಸಾಮಿನೇಷನ್ಸ್ ಎಲ್ಲ ಕರೆಕ್ಟಾಗಿ ನಡೀತಿತ್ತು. ಏನು ಓಲ್ಡ್ ಕಮಿಟಿ ಸಂಬಂಧಪಟ್ಟದವ್ರು ಇದ್ರೆ ಅವರೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರು. ಇವ್ರು ಬಂದ್ಬಿಟ್ಟು ಮಾಡೋದು ನಮ್ಗೆ ನೆಸೆಸಿಟಿ ಇಲ್ಲ. ಅವ್ರು ಇರ್ಲಾದಾಗೂ ನಮ್ಗೆ ಚೆನ್ನಾಗಿ ಇವ್ರು ಬಂದ ತಕ್ಷಣ 2 ವೀಕ್ಸಿಂದ ಫುಲ್ ಸ್ಕೂಲ್ ಸಿಚುವೇಶನ್ ಹಾಳಾಗಿದೆ.
ಅಂದ್ರೆ ಈ ಅವ್ರ ಕಡೆ ಈ ಲೀಗಲ್ ಆಗಿ ಯಾವುದೋ ಡಾಕ್ಯುಮೆಂಟ್
ಇಲ್ಲ ಸರ್, ನಮಗೆ ಪ್ರೂವ್ ಮಾಡಿಲ್ಲ ಅವರು. ಬಂದ್ಬಿಟ್ಟು ಬಾಯಿ ಮತ್ತೆ ನಾವೇ ನಾವೇ ಅಂತ ಹೇಳಿದ್ರು. ನಾವು ಹೆದರ್ಕೊಂಡಿದ್ವಿ ಅವ್ರಿಗೆ, because we all are lady staff. ಯಾರು ಜೆಂಟ್ಸ್ ಇಬ್ಬರು ಇದಾರೆ ನಿಜ, but still most of the probably lady staff ಇದ್ದೀವಿ. We are come from the family, family ಸಲುವಾಗಿ ಹೆದರ್ತೀವಿ. ಸೊ ಇವಾಗ ನಾವು ಇವ್ರ್ಸ್ ಮಾಡೋ ಸಲುವಾಗಿ ನಮ್ಮ ಫ್ಯಾಮಿಲಿ ಸಲುವಾಗಿ ನಮ್ಗೆ ರಿಸೈನ್ ಮಾಡಿ ಅಂತಿದ್ದಾರೆ. ನಾವೆಲ್ಲ ಹೋಗ್ಬೇಕು ಸರ್ ಬೇರೆ ಕಡೆ? ಇವ್ರ ಈ ಥರ ಟಾರ್ಚರ್ ಕೊಟ್ರೆ ಏನು ಮಾಡಬೇಕು? ಮೊದ್ಲಿನ ಏನಿತ್ತು ಅದು ಕರೆಕ್ಟೇ ಇತ್ತು. ತಿರ್ಗಾ ಇವ್ರು ಬಂದು ಏನೇನೋ ಮಾಡ್ತಿದ್ದಾರೆ. ಇಲ್ಲ, even if the doing they should do some kind of ಏನು ಇರಬಾರ್ದು ವೈಲೆನ್ಸ್. ಅದನ್ನ ಬಿಟ್ಟು ಟಾರ್ಚರ್ ಮಾಡಿ ಈ ಥರ ಮೆಂಟಲಿ ಅಬ್ಯೂಸ್ ಮಾಡಿದ್ರೆ we can't handle it. ಮೊದ್ಲಿನವ್ರು ಈ ಥರ ಯಾವತ್ತೂ ಪ್ರಾಬ್ಲಮ್ ಆಗಿದ್ದೇ ಇಲ್ಲ ಸರ್ ನಮಗೆ. ಇವಾಗ ಇವ್ರು ಬಂದು 2 ವೀಕ್ಸ್ ಅಂತಾರೆ ಮೆಂಟಲಿ ಅಬ್ಯೂಸ್ ಆಗ್ತಿದೆ ನಮಗೆ ಸರ್.
ತಮ್ಮ ಹೆಸರು?
ಇಲ್ಲ ಸರ್, ಇನ್ನೇನು ಹಾಕಿಲ್ಲ. ಈ ತಿಂಗಳು ಇದಿಷ್ಟು ತಿಂಗಳು ಏನಿತ್ತಲ್ಲ ಇದಿತ್ತು, ಅವ್ರು ಹೋಗಿ ಬ್ಯಾಂಕ್ ಸೀಸ್ ಮಾಡಿದ್ದಾರೆ ಅಂತ ಏನೋ ಹೇಳಿದ್ರು. ಇವರೇ ಹೋಗ್ಬಿಟ್ಟು ಏನು ಕಿರಿಕಿರಿ ಇಲ್ಲ ಸರ್, ಆನ್ ಟೈಮ್ ಬರ್ತಿತ್ತು, ಎಲ್ಲ ಪರ್ಫೆಕ್ಷನ್ ಆಯ್ತು.
ಇಲ್ಲಿವರೆಗೆ ಯಾವುದೇ ರೀತಿ ಪೇಮೆಂಟ್ ಏನು?
ಇವ್ರು ಬಂದ ಮೇಲೆ ನಮ್ಮ ಪೇಮೆಂಟ್ ಅಲ್ಲಿ ಹೋಗಿ ಏನೋ ಇವ್ರಿಗೇನೋ ಅಥಾರಿಟಿ ಇದೆ ಅಂತ ಬ್ಯಾಂಕ್ ಸೀಸ್ ಮಾಡಿದಾರಂತೆ, ಇವರೇ ಹೋಗಿ ಮಾಡಿದಾರಂತೆ ಅಲ್ಲಿ.
ನಿಮ್ಮ ಹೆಸರು ಮೇಡಮ್?
ಸೌಮ್ಯ ಅಂತ ಸರ್.
ಏನಾಗಿತ್ತು ಮೇಡಮ್, ಮೊನ್ನೆ ಗಲಾಟೆ ಆಗಿತ್ತಂತೆ, ಅವ್ರು ಹಲ್ಲೆ ಮಾಡಿದಾರಂತೆ, ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಮಿಷನರ್ಗೆ.
ಹೌದು
ಇಲ್ಲಿ ಅವತ್ತು ನಿಜವಾಗಿ ಆಗಿದ್ದೇನು ಮೇಡಮ್ ಇಲ್ಲಿ?
ಸರ್, ಅಂದರೆ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸರ್ ಸೆಂಟ್ ಆಂಡ್ರೂ ಸ್ಕೂಲಲ್ಲಿ. ಸ್ಯಾಟರ್ಡೇನಿಂದ ನಮ್ಗೆ ಬೇರೆ ಥರನೇ ಕಾಣಿಸ್ತಾ ಇದೆ ಸರ್ ಇಲ್ಲಿ. ಯಾಕಂದರೆ ಸ್ಯಾಟರ್ಡೇ ಬೇರೆಯವರು ಬಂದು ಅವರೇನೋ ರಾಜು ಜೋಸೆಫ್ ಅಂತೇಳಿ ಯಾರೋ ಅದಾರೆ ಸರ್, ಅವರು ಮತ್ತು ಅವ್ರ ಟೀಮ್ ಬಂದು ನಮಗೆ ಇಲ್ಲಿ ಒತ್ತಡಿ ಮಾಡಾಕತ್ತಾರೆ ಸರ್.
ಇದನ್ನು ಪವರ್ ಸಿಟಿ ಕನ್ನಡ ಮಾಡೋಣ.
ಯಾಕಂದರೆ ಇದು ಪೂರ ಕಮಿಟಿ ಚೇಂಜ್ ಆಗಿದೆ, ಈಗ ನಮ್ಮ ಇದರಲ್ಲಿ ಬಂದಿದೆ, ಅವರು ಹಳೆಯವರು ಇಲ್ಲ, ಇವಾಗ ಅವರು ಒಳಗಡೆ ಹೋಗಿದ್ದಾರೆ ಅದು ಇದು ಅಂತೇಳಿ ಸರ್. ಹೌದು ಸರ್, ಖಂಡಿತ ನಮ್ಮ ಸರ್ ಅಂತೂ ಒಳಗಡೆ ಹೋಗಿದ್ದಾರೆ. ಅವರು ಏನು ಅಕ್ಯೂಸ್ಡ್ ಆಗೈತೆ ಅಂತ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಏನು ನಾವು ನಡೀತಾ ಇದ್ದೇವೆ ಸರ್, ಸ್ಟಾಫ್ ಎಲ್ಲ ಇದೆ, ನಾವು ನೋಡ್ಕೊಳ್ತಾ ಇದೀವಿ ಸರ್. ಎಲ್ಲ ಸ್ಕೂಲ್ದು ಎಲ್ಲ ಏನು ಬೇಕಾಗಿಲ್ಲ ಸರ್, ಅವ್ರು ಬೇಕಾಗೇ ಇಲ್ಲ ಸರ್ ನಮಗೆ. ಯಾಕಂದ್ರೆ ನಮ್ಮ ಚಂದ್ರಶೇಖರ್ ಸರ್ ಇದಾರೆ ಸರ್, ಅವ್ರು ಬರ್ತಾರೆ, ಅವ್ರು ಮಾಡಲಿ ಸರ್ ಏನಾದ್ರೂ ಇರ್ಲಿ. ಮತ್ತು ಅವ್ರು ಬಂದು ಇಲ್ಲಿ ಸ್ಟಾಫ್ಗೆ ಒತ್ತಡಿ ಮಾಡೋದು, ಎಲ್ಲರ ಸ್ಟಾಫ್ಗೆ ಕರೆಸೋದು, ಸ್ಟಾಫ್ ಇಲ್ಲಿ ಇವಾಗಿನಿಂದ ನಮ್ಮದೇ ಎಲ್ಲ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ನಮಗೆ ಅನ್ರಿ, ನೀವೇನಾದರೂ ಮೆಸೇಜು ಇಲ್ಲಾಂದರೆ ಕಾಂಟ್ಯಾಕ್ಟ್ ನಂಬರು ಅವ್ರನಿಂದ ಎಲ್ಲ ತೊಗೊಂಡು ಕಾಂಟ್ಯಾಕ್ಟ್ಸ್ ಏನಾದರೂ ಮಾಡಿದರೆ ನಾವು ಲೀಗಲ್ ಆಗಿ ನಿಮಗೆ ನಿಮ್ಮ ಮೇಲೆ ನಾವು ಆ್ಯಕ್ಷನ್ ತೊಗೊತೀವಿ ಅಂತೇಳಿ ಅವರು ಅಂತ ಇದ್ದಾರೆ ಸರ್.
ಅಥೆಂಟಿಕ್ ಆಗಿ ಏನಾದರೂ ಅವ್ರ ಕಡೆ ಪ್ರೂಫ್ ಇದೆಯಾ? ಈ ಸ್ಕೂಲ್ ಏನಾದ್ರು ಅವ್ರು ಬರೆದು ಕೊಟ್ಟಿದ್ದಾಗಲಿ, ಈಗ ಚಂದ್ರಶೇಖರ್ ಅವರದೆಲ್ಲ ಡಾಕ್ಯುಮೆಂಟ್ ತೋರಿಸಿದಿರ್ತಾವೆ.
ಓಕೆ, ಹೌದು ಸರ್.
ಈಗ ಅದನ್ನು ಬಿಟ್ಟರೆ ಅವ್ರು ಏನು ಬಂದಿದ್ರಲ್ಲ, ಅವ್ರು ಅಥೆಂಟಿಕ್ ಆಗಿ ಏನು ಪ್ರೂಫ್ ಇದೆಯಾ ಅವ್ರ ಹತ್ರ, ಈ ಸ್ಕೂಲ್ ಅವ್ರ ಹತ್ರ ಅವ್ರಿಗೆ?
ನಮಗೆ ಮಾತ್ರ ಏನು ತೋರಿಸಿಲ್ಲ ಸರ್, ಯಾವ ಪ್ರೂಫ್ ಅವ್ರ ಕಡೆ ಇಲ್ಲ ಸರ್. ಅದು ಖಂಡಿತ.
ಈಗ ನಿಮ್ಮ
ಅದು ರಾಜು ಜೋಸೆಫ್ ಅಂತೇಳಿ ಅವ್ರು ಅದಾರ ಸರ್. ಅವರು ನಾವೇ ಎಲ್ಲ ಮಾಡ್ಕೊಂಡಿವಿ, ನಾವೇ ಎಲ್ಲ ಇದು ಮಾಡ್ತೀವಿ ಅಂತೇಳಿ ನಮ್ಗೆ ನಮ್ಮ ಸರ್ಗೆ ಬಂದು ಇಲ್ಲಿ ಬೈಯೋದು, ಅವ್ರಿಗೆ ಒತ್ತಡಿ ಮಾಡಿ ಅವ್ರಿಗೆ ಸಸ್ಪೆನ್ಷನ್ ಮಾಡ್ತೀವಿ ಅಂತೇಳಿ ಅವ್ರಿಗೆ ಅನ್ನೋದು, ಹೆದರ್ಸಿ ಮತ್ತು ವೆನಸ್ಡೇನಿಂದ ಅವ್ರಿಗೆ ಏನೇನೋ ಮಾಡಿದ್ದಾರೆ ಸರ್. ಮತ್ತು ಆ ಸರ್ ಬರ್ತಾ ಇದ್ದಿದ್ದಿಲ್ಲ ಸ್ಕೂಲ್ಗೆ. ಆಮೇಲೆ ಮತ್ತು ಇನ್ನೊಬ್ರು ಮೇಡಮ್ ಇದ್ರು ಸರ್, ಇನ್ನೊಬ್ರು ಮೇಡಮ್ ಇದ್ದಾರೆ ಸರ್. ಅವ್ರಿಗೂ ಸರ್ ಥರ್ಸ್ಡೇನಿಂದ ಅವ್ರಿಗೆ ಒತ್ತಡಿ ಮಾಡೋದು ಶುರು ಆಗಿದೆ ಸರ್. ಮುಂಜಾನೆಯಿಂದ ಸ್ಟಾರ್ಟ್ ಆಗಿದೆ. ಒಳಗಡೆ ಕರೆಸ್ಕೊಂಡು ಆಫೀಸಲ್ಲಿ ಕರೆಸ್ಕೊಂಡು ಅವ್ರಿಗೆ ಏನು ಮಾಡ್ತಾ ಇದಾರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ ಯಾವ ಸ್ಟಾಫ್ಗೆ ಒಳಗಡೆ ಕರೆಸ್ತಾ ಇಲ್ಲ ಸರ್. ಬರೇ ಅವ್ರಿಗೊಬ್ಬರಿಗೆ ಮಧ್ಯದಲ್ಲಿ ನಿಂದಿರಿಸಿ ಎಲ್ಲರೂ ಸೇರ್ಕೊಂಡು ಅವ್ರನ್ನು ಮತ್ತೆ ವಿಡಿಯೋನು ತಗೊಂತಾ ಇದ್ದಾರೆ ಸರ್. ಏನೇನೋ ಶನಿವಾರನಿಂದ ನಡೀತಾ ಇದೆ, ಅವ್ರು ಏನ್ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತೇಳಿ ಎಲ್ಲ ವಿಡಿಯೋ ತಗೋತಾ ಇದ್ದಾರೆ ಸರ್. ಆ ಮೇಡಮ್ಗೂ ಅದೇ ತರ ವಿಡಿಯೋ ತಗೊಂಡು ಈ ತರ ನೀವು ಇದು ಮಾಡ್ತಾ ಇದ್ರಿ, ಈ ತರ ಅದು ಮಾಡ್ತಾ ಇದ್ರ ಅಂತಾರೆ. ಅವ್ರ ಮೇಲೆ ನಾವು ನಿಮ್ಗೂ ಸಸ್ಪೆಂಡ್ ಮಾಡ್ತೀವಿ, ರಿಸೈನ್ ಮಾಡಿಸ್ತೀವಿ ಈ ತರ ಅಂತೇಳಿ ಅವ್ರು ಅಂತ ಇದ್ದಾರೆ ಸರ್.
ಅಂದ್ರೆ ಯಾರ ಮೊನ್ನೆ ಯಾರ ಮೇಲೆ ಹಲ್ಲೆ ಆಯ್ತು ಇಲ್ಲಿ? ಯಾರಿಗೆ ಹೊಡೆದ್ರು, ಏನೋ ದುಗ್ಸಾಡಿದ್ರು ಅಂತ ಏನಾಗಿದೆ?
ನಮ್ಮ ಮೇಡಮ್ಗೆ ಸರ್, ಮಾಧುರಿ ಮ್ಯಾಮ್ ಸರ್.
ಯಾರು ಮೇಡಮ್ ಅವ್ರ ಹೆಸರು? ಯಾರು ಮಾಡಿದ್ರು ಅದನ್ನ?
ಅವರು ಸರ್ ಬೇರೆ ಕಮಿಟಿ ಬಂದಾರೆ ಸರ್. ಅವರು ರಾಜು ಜೋಸೆಫ್ ಅಂತೇಳಿ ಅವ್ರು ಅದಾರೆ ಸರ್. ಅವರು ಬಂದು ಮಾಧುರಿ ಮ್ಯಾಮ್ ಮೇಲೆ ಈ ತರ ಮಾಡೋದು, ಯಾಕಂದ್ರೆ ನಾವು ಹೊರಗಡೆನಿಂದ ಎಲ್ಲ ನೋಡಿವಿ ಸರ್.
ಏನು ಮಾಡಿದ್ರು?
ಏನು ಮಾಡಿದ್ರು ಮೇಡಮ್ ಅವ್ರಿಗೆ?
ಒಳಗಡೆ ಏನ್ ಅವರು ಸ್ವಲ್ಪ ದುಗಿಸೋದು, ಸ್ವಲ್ಪ ಹ್ಯಾಂಡ್ಲಿಂಗ್ ಮಾಡೋದು, ನೀವು
ಮ್ಯಾನ್ ಹ್ಯಾಂಡ್ಲಿಂಗ್.
ಈಗ ಏನಾಗೈತಿ?
ಇದರಲ್ಲಿ ಇದು ಮಾಡು, ಇದು ಹ್ಞೂ ಅಂತೇಳಿ ಒಪ್ಕೋ.
ಈಗ ಎಲ್ಲಿದಾರ?
ಹ್ಞೂ ಹ್ಞೂ
ನಿಮಗೂ ಏನಾದ್ರು ಹಂಗೆ ಒತ್ತಾಯ ಮಾಡಿದ್ರ?
ಇಲ್ಲ, ಈಗ ಏನಾಗಿ ಅವ್ರಿಗೆ ಏನಾಗೈತಿ, ಎಲ್ಲಿದಾರ ಅವರು?
ನಮ್ಗೆ ಏನು ಮಾಡಿಲ್ಲ ಸರ್. ನಾವು ಹೊರಗಡೆನಿಂದ ಎಲ್ಲ ನೋಡ್ತಾ ಇದೀವಿ ಸರ್.
ಈಗ ಮಾಧುರಿ ಮೇಡಮ್ ಎಲ್ಲಿದ್ದಾರೆ ಮೇಡಮ್ ಇವಾಗ?
ಯಾಕಂದ್ರೆ ಸರ್ ಅವರು ಮಾಡಿದ್ದು ಪ್ರೆಷರಿಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಸರ್ ಅವರು. ಯಾಕೆಂದ್ರೆ ಭಾಳ ಟೆನ್ಷನ್ ತಗೊಂಡಿದ್ದಾರೆ ಸರ್ ಅವರು. ಆವತ್ತಿನ ದಿನ ಆದ್ಮೇಲೆ ಅವ್ರನ್ನ ಸ್ಕೂಲ್ಗೇನು ಬರ್ತಾ ಇಲ್ಲ ಸರ್.
ಅಂದ್ರೆ ಈಗ ಶಾಲೆ ಆಡಳಿತ ಮಂಡಳಿ ಚೇಂಜ್ ಆಗೈತೇನ್ರಿ ಮೇಡಮ್? ಅಲ್ಲಿ ಯಾರು ಜೋಸೆಫ್ ಅನ್ನೋರು ಅವ್ರದ ಬಂದೈತಾ ಅಥವಾ ಹೆಂಗೆ?
ಹಾಂ, ಅವ್ರದ್ದು ಯಾರ್ದು ಬಂದಿಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ಚೇರ್ಮನ್ ಸರ್ ಅದಾರ ಸರ್, ಪ್ರೂಫ್ಸ್ ಎಲ್ಲ ಇದೆ ಸರ್.
ಯಾರ್ರೀ ಮೇಡಮ್ ಅವರು?
ನಮ್ಮ chairman sir Chandrashekhar sir, Chandrashekhar sir ಅವರೇ
okay
ಓಕೆ.
ಸರ್, ಅವರೇ ನಮ್ಮ ಚೇರ್ಮನ್, ಅವರೇ ನಮ್ಗೆ ಬೇಕು ಸರ್. ಚೇರ್ಮನ್ ಸರ್ ನಮಗೆ ಯಾರು ಬೇಕಾಗಿಲ್ಲ ಸರ್. ಅವರಿದ್ರೇ ನಾವು ಚೆನ್ನಾಗಿ ಇಲ್ಲಿ ದುಡ್ಕೊಲಿಕ್ಕೆ. ಹಾಂ ಸರ್, ಇಷ್ಟುವರೆಗೂ ಪೇಮೆಂಟ್ ಅವರೇ ಮಾಡ್ತಾ ಇದ್ದಾರೆ ಸರ್.
ಇಲ್ಲಿವರೆಗೂ ಪೇಮೆಂಟ್ ಮಾಡಿದವರೆಲ್ಲ ಚಂದ್ರಶೇಖರ್ ಸರ್ ಮಾಡಿದ್ದಾರೆ. ಓಕೆ ಓಕೆ
ಹಾಂ ಸರ್, ಅವ್ರದಿಂದ ನಮಗೆ ಏನಾದರೂ ತೊಂದರೆ ಇಲ್ಲ ಸರ್.
ತಮ್ಮ ಹೆಸರು ಮೇಡಮ್?
ಅಂದ್ರೆ ಈಗ ಅವ್ರು ಜೈಲಿಗೆ ಹೋಗ್ಯಾರ ಅನ್ನೋ ಸಂಬಂಧ ಇದು ಮಾಡತ್ತಾರ?
ಹಾಂ ಹೌದು ಸರ್. ಅವರು ಇಲ್ಲ ಅಂತ ಹೇಳಿ ಅವರು ಪೂರಾ ಅವ್ರ ಮೇಲನೆ ಹಾಕೊಂಡು ನಾವ್ ಅದೀವಿ ನಾವ್ ಅದೀವಿ ಅಂತ ಹೇಳಿ ಅವ್ರು ಬರ್ತಾ ಇದ್ದಾರೆ ಸರ್. ಅವ್ರು ಯಾರಂತೇಳಿ ನಮ್ಗೆ ಗೊತ್ತೇ ಇಲ್ಲ ಸರ್.
ಎಸ್, ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಅನುಷಾ ಅಂತ ಹೇಳಿ.
Okay, thank you.